ಈ ದೇಶದಲ್ಲಿ ಇವತ್ತು ಬಡತನ ಬಹಳಷ್ಟಿದೆ. ಬಹಳ ಜನರಿಗೆ ಬಡತನ ಅನ್ನೋದು ಗೊತ್ತಿಲ್ಲ ಅಂತ ಮಾತಾಡ್ತಾರಲ್ಲ. ಯಾರು ಇವತ್ತು ನಮ್ಮ ಫ್ರೀಯಲ್ಲಿ ಟಿಕೆಟ್ ಅನ್ನ ತಗೊಂಡು ಓಡಾಡುವ ಕೆಲವು ಬಿಜೆಪಿಯ ಹೆಣ್ಣು ಮಕ್ಕಳು ಅದರಲ್ಲಿ ಒಂದು ವಾಟ್ಸಪ್ ಅಲ್ಲಿ ಹಾಕ್ತಾರೆ, ಇದು ಬೇಕಿತ್ತ ಇದು ಬೇಕಿತ್ತ ಅಂತ. ಆಯಮ್ಮನು ಫ್ರೀಯಾಗಿ ಹೋಗ್ತಾ ಇರ್ಬೇಕಾದ್ರೆ ಅಂದ್ರೆ ಅವರಿಗೆ ಬಿಜೆಪಿಯ ವಿರೋಧ ಮಾಡಬೇಕೋಸ್ಕರ ಅಲ್ಲಲ್ಲಿ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಬಿಡ್ತಾರೆ. ನಿಜವಾದ ಇವತ್ತು ಹೆಣ್ಣು ಮಕ್ಕಳು ಯಾರ್ಯಾರು ಓಡಾಡ್ತಾರೆ ಅವ್ರು ಯಾರು ಇವತ್ತು ಬಿಟ್ಟಿಲ್ಲ, ಇವತ್ತು ಯಾರು ಬಿಟ್ಟಿಲ್ಲ. ಅವರಿಗೆ ಸಿಕ್ಕಿದೆ, ಆ ಖುಷಿ ತಂದಿದೆ. ಯಾರಾದ್ರೂ ಫ್ರೀ ಯಾರು ಕೊಡ್ತಾರ್ರಿ? ಇಲ್ಲಿಂದ ಬೆಂಗಳೂರುವರೆಗೆ, ಇಲ್ಲಿಂದ ಮಂಗಳೂರುವರೆಗೆ, ಇಲ್ಲಿಂದ ಇವತ್ತು ಬೆಳಗಾವಿವರೆಗೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿಕ್ಕೂ ಅವಕಾಶಗಳಿದೆ. ಒಂದು ಕಡೆ ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಒಂದು ಮಾತು ಹೇಳ್ತಾರೆ ಇವತ್ತು ನಮ್ಮ ಈ ಗ್ಯಾರಂಟಿಯ ಫ್ರೀ ಬಸ್ ವಿಚಾರವಾಗಿ. ಈ ಫ್ರೀ ಬಸ್ ಕೊಟ್ಟಿದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಮಾಡಿ ಒಂದು ಲೆಟರ್ ಬರೀತಾರೆ. ಏನಂತ ಗೊತ್ತಾ? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಯಲ್ಲಿರುವಂತಹ ಫ್ರೀ ಬಸ್ ಕೊಟ್ಟಿದ್ರಿಂದ ಧಾರ್ಮಿಕ ಕ್ಷೇತ್ರಗಳು ತುಂಬಿ ತುಳುಕ್ತದೆ, ನಿಮಗೆ ಅಭಿನಂದನೆಗಳು ಅಂತ ಹೇಳಿದ್ದಾರೆ. ಹೇಳಿದ್ದು ಸುಳ್ಳ. ಇವರು ಬೇಕಾಗಿ ಕಾಟಾಚಾರಕ್ಕೋಸ್ಕರ ಬಿಜೆಪಿ ಅಲ್ಲಲ್ಲಿ ಇದರ ಫೇಸ್ಬುಕ್ ಅಲ್ಲಿ ಈ ತರ ಹೇಳಿಕೆಗಳನ್ನು ಕೊಡ್ತಾರೆ. ಯಾರು ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳುವಂತ ಶಕ್ತಿ ಯಾರಿಗೂ ಇಲ್ಲ ಈ ರಾಜ್ಯದಲ್ಲಿ. ಕಡು ಬಡವನ ಇವತ್ತು ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಏನ್ ಸಾಮಾನ್ಯ ವಿಚಾರವಲ್ಲ. ಐದು ಕೆಜಿ ಹತ್ತು ಕೆಜಿ ಅಕ್ಕಿ ವಿಚಾರ ಸಾಮಾನ್ಯ ವಿಚಾರವಲ್ಲ. ಎಷ್ಟೋ ಜನರ ಮನೆಯಲ್ಲಿ ಊಟ ಇಲ್ಲದೆ ಇರುವಂತ ಸಂದರ್ಭ ನಾವು ನೋಡಿದ್ದೀವಿ. ಅಂತ ಅವಕಾಶಗಳನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಕರೆಂಟ್ ಇವತ್ತು ಫ್ರೀ ಕೊಟ್ಟಿರುವಂತದ್ದು. ಇವೆಲ್ಲ ಸಾಮಾನ್ಯ ವರ್ಗದವರು ಬಡತನದಿಂದ ಮುಕ್ತರಾಗಿ ಮೇಲ್ ಬರ್ತಾರೆ. ಸಾಮಾನ್ಯ ವರ್ಗದವರು ಬಡತನದಿಂದ ಮುಕ್ತರಾಗಿ ಮೇಲ್ ಬರುವಂತ ಅವಕಾಶ ಸಿಕ್ಕಿದೆ ಅವರಿಗೆ. ಅಂತ ಯೋಜನೆಯನ್ನ ಟೀಕೆ ಮಾಡೋರು ಬಹಳ ಜನ ಇದ್ದಾರೆ. ಈ ಟೀಕೆ ಮಾಡೋರು ಏನಾದ್ರು ಈ ಐದು ಗ್ಯಾರಂಟಿಯನ್ನ ಮುಂದೆ ಅವ್ರು ಏನಾದ್ರು ನಿಲ್ಲಿಸ್ತೀನಿ ಅಂತ ಅವ್ರು ಬೇಕಾದ್ರೆ ಕೊಡ್ತಾರೆ ಕೇಳಿ, ಅವ್ರು ಗ್ಯಾರಂಟಿ ಹೇಳ್ತಾರೆ ಅದಕ್ಕೆ ಕೇಳಿ ಬೇಕಾದ್ರೆ ಅವ್ರು ಯಾರಾದ್ರು. ಈ ಗ್ಯಾರಂಟಿಯನ್ನು ನಾವು ಕೊಡೋದಿಲ್ಲ, ನಮ್ಮ ನಾನು ಯಾರು ಕೊಡೋದಿಲ್ಲ ಅಂತ ಟೀಕೆ ಮಾಡೋರು ಮುಂದೆ ಹೇಳ್ತಾರೆ ಅವರು, ಹೇಳಕ್ಕೆ ಸಾಧ್ಯನೇ ಇಲ್ಲ. ಈ ಗ್ಯಾರಂಟಿ ಯೋಜನೆ ಯಾರೇ ಟೀಕೆ ಮಾಡಿದ್ರು ಸಹ ಐದು ವರ್ಷಗಳ ಕಾಲ ನಮ್ಮ ಸರ್ಕಾರ ಇರುವವರೆಗೂ ಈ ಗ್ಯಾರಂಟಿ ಯೋಜನೆಯನ್ನು ನಿಮಗೆ ಕೊಡ್ತೇವೆ ಅಂತ ಮಾತನ್ನು ಇವತ್ತು ನಾವು ಹೇಳ್ತೀನಿ ಬಂಧುಗಳೇ. ಇವತ್ತು ಯಾವ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ಬಹಳ ಪಡ್ಕೊಳ್ತಾರೆ, ಎಲ್ಲಿ ಬಹಳ ಜನ ಟಿವಿಯಲ್ಲಿ ಕೆಲವರು ಹೇಳಿಕೆ ಕೊಡ್ತಾರೆ, ಎಲ್ಲಿ ಬಂತ ಬಂತ ಗ್ಯಾರಂಟಿ ಯೋಜನೆ ಅಂತ ಕೇಳ್ತಾರೆ. ಅಂದ್ರೆ ಅವನಿಗೆ ಏನ್ ಗೊತ್ತಿರ್ತದೆ ಅವರಿಗೆ? ಗ್ಯಾರಂಟಿ ಯೋಜನೆ ತೆಗೆದುಕೊಂಡವ್ರಿಗೆ ಗೊತ್ತಿದೆ. ಎಲ್ಲೋ ಒಂದು ತಿಂಗಳ ಕೊಡೋದು ಲೇಟ್ ಆಗ್ಬೋದು, ಒಂದು ತಿಂಗಳ ಬಿಟ್ರೆ ಎರಡು ತಿಂಗಳ ಬಿಟ್ರೆ ಮೂರನೇ ತಿಂಗಳಿಗೆ ಕೊಡ್ತೇವೆ ನಾವು. ಯಾವತ್ತೂ ನಾವು ನಿಲ್ಸಿದಿಲ್ಲ.
ಆದ್ರೆ ಐವತ್ನಾಲ್ಕು ಸಾವಿರ ಕೋಟಿಯನ್ನು ಇವತ್ತು ಬಜೆಟ್ ಅಲ್ಲಿ ಇಟ್ಟು ಪ್ರತಿ ತಿಂಗಳು ಸಹ ನಾವು ಕೊಡ್ಲಿಕ್ಕೆ ಅವಕಾಶ ಇದೆ. ಒಂದೊಂದು ತಿಂಗಳಲ್ಲಿ ಕೊಡಕ್ಕಾಗಿಲ್ಲ ಅಂದ್ರೆ ಮಧ್ಯ ತಿಂಗಳು ಬರ್ತದೆ. ಇದು ಮುಂಚಿಂದಲೂ ಸಹ ಕೆಲವು ಪೆನ್ಷನ್ ಬರುವ ಹಂಗೆ ಆಗ್ತಿತ್ತು, ಒಂದೊಂದು ತಿಂಗಳು ಬರಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ಅಲ್ಲಿ ಕೊಡುವಂತ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಂತದ್ದು ಇದೆ ಇವತ್ತು. ಅದರಿಂದ ನನಗೆ ಬಹಳ ಪ್ರಿಯವಾದಂಥದ್ದು ಈ ಗ್ಯಾರಂಟಿ ಯೋಜನೆ. ಜನ ಸಾಮಾನ್ಯರು ಬದುಕಲಿಕ್ಕೆ ಅವಕಾಶ ಸಿಕ್ಕಿದೆ. ಎಷ್ಟೋ ಜನ ಹಳ್ಳಿಯ ರೈತ ನಮ್ಮ ಹೆಣ್ಣು ಮಕ್ಕಳು ಸಾವಿರದ ನೂರು ರೂಪಾಯಿ ಹತ್ತು ಸಿಲಿಂಡರ್ ಬಂದಂತ ಸಂದರ್ಭದಲ್ಲಿ ಎಲ್ಲ ಸಿಲಿಂಡರ್ ಅನ್ನ ಮನೆ ಮೂಲೆಯಲ್ಲಿ ಇಟ್ಟಿದ್ರು. ಇವತ್ತು ಆ ಸಿಲಿಂಡರ್ ಎಲ್ಲರ ಮನೆಗೆ ಉರಿತಾ ಇದೆ ಅಂತ ಹೇಳಿದ್ರೆ ಇದು ಗ್ಯಾರಂಟಿ ಯೋಜನೆಯ ಒಂದು ಪ್ರತಿಫಲವಾಗಿ ಸಿಕ್ಕಿರುವಂತ ಕೊಡುಗೆ ಅಂತ ನನಗೆ ಹೆಮ್ಮೆಯಿಂದ ಹೇಳ್ತೇನೆ.